ಹಾಯ್ ಎಲ್ಲೋ ನಮಸ್ಕಾರ. ಇವಾಗ ಹಸಿಕಾಯಿನ ಸೀಸನ್ ಆಗಿರೋದ್ರಿಂದ, ಅಂದರೆ ತೊಗರಿಕಾಯಿ, ಅವರೆಕಾಳು, ತರಗುಣಿಕಾಳು ಎಲ್ಲ ಬಿಡುವ ಸಮಯ. ಅದರಲ್ಲಿ ನಮ್ಮ ಮನೆಯಲ್ಲಿ ತರಗುಣಿಕಾಳನ್ನ ಬಿಟ್ಟಿತ್ತು. ಅದರಲ್ಲೇ ಈಗ ಸಾಂಬಾರು ಮಾಡೋಣ ಅಂತ. ಮುದ್ದೆಗೆ ಬೆಸ್ಟ್ ಕಾಂಬಿನೇಷನ್, ನೀವು ಒಂದ್ಸತಿ ಟ್ರೈ ಮಾಡಿ. ಇಲ್ಲಿ ಒಂದು ಕುಕ್ಕರ್ಗೆ ಇಲ್ಲಿ ನೀರಿಟ್ಟುಕೊಂಡಿದ್ದೇನೆ. ಕುದೀತಾ ಬರುವಾಗ ತರಗುಣಿ ಕಾಳನ್ನ ಸೇರಿಸಿದ್ದೀನಿ. ಒಂದು ಎಂಟು ಟೇಬಲ್ ಸ್ಪೂನಷ್ಟು ತೊಗರಿಬೇಳೆನ ಸೇರಿಸಿದ್ದೀನಿ, ಸ್ವಲ್ಪ ಗಟ್ಟಿಯಾಗಲಿ ಅಂತ. ನಿಮ್ಗೆ ಇಷ್ಟವಾದಂಥ ತರಕಾರಿಗಳನ್ನ ಸೇರಿಸ್ಕೊಳ್ಳಿ. ಮತ್ತು ಒಂದು ಈರುಳ್ಳಿ ಮತ್ತು ಎರಡು ಟೊಮೊಟೊ
ಸೇರಿಸಿ ಒಂದು ಲಿಡ್ನ ಕ್ಲೋಸ್ ಮಾಡಿ ಟೂ ವಿಸಲ್ನ ತೊಗೋಬೇಕು. ಟೂ ವಿಸಲ್ ತೊಗೊಂಡು ಆರು ಅಷ್ಟರಲ್ಲಿ ಇಲ್ಲಿ ಒಗ್ಗರಣೆ ಕೊಟ್ಕೊಳ್ಳೋಣ. ಇಲ್ಲಿ ಒಂದು ಮೂರರಿಂದ ನಾಲ್ಕು ಟೇಬಲ್ ಸ್ಪೂನಷ್ಟು ಆಯಿಲ್ನ ಸೇರಿಸಿದ್ದೀನಿ. ಒಗ್ಗರಣೆಗೆ ಆಯಿಲ್ ಬಿಸಿ ಆದಮೇಲೆ ಸಾಸಿವೆ, ಕರಿಬೇವು ಮತ್ತು ಒಣಮೆಣ್ಸಿಕಾಯಲ್ಲಿ ಒಂದು ಈರುಳ್ಳಿನ ಸಣ್ಣ ಸಣ್ಣದಾಗಿ ಹೆಚ್ಕೊಂಡಿದ್ದೀನಿ. ಅದನ್ನ ಸೇರಿಸಿ ನೀಟಾಗಿ ಹಸಿ ವಾಸನೆವರೆಗೂ ಫ್ರೈ ಮಾಡಬೇಕು. ಫ್ರೈ ಮಾಡಿದ ನಂತರ ಇದು ನೋಡು ಆಲ್ಮೋಸ್ಟ್ ಈಗ ಫ್ರೈ ಆಗ್ತಾ ಬರ್ತಾಯಿದೆ. ಈಗ ಈಗ ಬೆಂದಿದಂತಹ ತರಕಾರಿ ಮತ್ತು ತರಗುಣಿ ಕಾಳು ಇತ್ತಲ್ಲ, ಅದನ್ನ ಈಗ ಸೇರಿಸಿ ನೀಟಾಗಿ ಇಲ್ಲಿ ಮಿಕ್ಸ್ ಮಾಡಬೇಕು. ಒಬ್ಬೊಬ್ಬರು ಪುಡಿನೂ ಕೂಡ ಇದು ಡೈರೆಕ್ಟಾಗಿ ಹಾಕ್ಬಿಡ್ತಾರೆ. ಆದರೆ ನಮಗೆ ಅಂದರೆ ಅದು ಮುಚ್ಚಳ ಕುಕ್ಕರಲ್ಲಿ ಮಾಡೋದ್ರಿಂದ ಅಷ್ಟಾಗಿ ಟೇಸ್ಟ್ ಬರೋಲ್ಲ. ಈ ಥರ ಓಪನ್ ಆಗಿ ಇಲ್ಲ ಫೈನಲ್ ಹಾಕೋದ್ರೇ ಟೇಸ್ಟು. ಈಗ ಫೈನಲಿ ಇದಕ್ಕೆ ಟೂ ಟೇಬಲ್ ಸ್ಪೂನಷ್ಟು ಸಾಂಬಾರು ಪುಡಿನ ಸೇರಿಸಿ ನೀಟಾಗಿ ಮಿಕ್ಸ್ ಮಾಡಿ ಇದನ್ನ ಕುದೀಲಿಕ್ಕೆ ಬಿಡಬೇಕು. ಅಂದರೆ ಈಗ ಸಾಂಬಾರು ಪುಡಿ ಎಲ್ಲ ಹಸಿ ವಾಸನೆವರೆಗೂ ಕೂಡ ಒಂದು ಹತ್ತರಿಂದ ಹದಿನೈದು ನಿಮಿಷ ಸಾಕಾಗುತ್ತೆ. ಅಲ್ಲಿವರೆಗೂ ಕೂಡ ಇದನ್ನ ಕುದಿಸಬೇಕು. ಕುದಿಯೋಷ್ಟರಲ್ಲಿ ಇಲ್ಲಿ ನಾನು ಎರಡು ಟೊಮೆಟೊ ಹಾಕಿದ್ನಲ್ಲ, ಅದನ್ನ ಈಗ ನೀಟಾಗಿ ಇಲ್ಲಿ ಸ್ಮ್ಯಾಶ್ ಮಾಡಿ ಇದಕ್ಕೆ ಸೇರಿಸಿದ್ದೀನಿ. ಸೇರಿಸಿದ ನಂತರ ಇಲ್ಲಿ ಒಂದು ಹತ್ತು ನಿಮಿಷ ಇಲ್ಲಿ ನೀಟಾಗಿ ಕುದಿಸಿಕೊಂಡಿದ್ದೀನಿ. ಇಲ್ಲಿ ನೋಡಿ ಆಲ್ಮೋಸ್ಟ್ ಈಗ ಕುದ್ದು ನೋಡಿ ಸಾಂಬಾರು ಕೂಡ ಗಟ್ಟಿಯಾಗಿದೆ. ಈಗ ಇದಕ್ಕೆ ಇಲ್ಲಿ ಹುಣಸೆ ರಸನ ಇಲ್ಲಿ ಸೇರಿಸ್ತಾ ಇದ್ದೀನಿ. ಟೊಮೊಟೊನೂ ಕೂಡ ಆ್ಯಡ್ ಮಾಡಿದ್ದೀನಿ, ನೋಡಿಕೊಂಡು ಇಲ್ಲಿ ಹುಣಸೆ ರಸನ ಸೇರಿಸ್ಕೋಬೇಕು. ನಂತರ ಇಲ್ಲಿಗೆ ಫೈನಲ್ ಇದಕ್ಕೆ ಉಪ್ಪು ಮತ್ತು
ತುರಿನ ಸೇರಿಸ್ಕೋಬೇಕು.
ಒಂದು ಕುದಿನ ಕುದಿಸ್ಕೋಬೇಕು. ಕುದಿದ ನಂತರ ಬಿಸಿ ಬಿಸಿಯಾದಂತಹ ತರಗುಣಿ ಕಾಳು ಸಾಂಬಾರು ರೆಡಿ. ತುಂಬಾ ಟೇಸ್ಟಾಗಿರುತ್ತೆ. ಇದಕ್ಕೆ ಕಲ್ಲು ಒಗ್ಗರಣೆ ಕೊಟ್ಟರಂತೂ ಇನ್ನೂ ತುಂಬಾ ಸಖತ್ತಾಗಿರುತ್ತೆ. ಹಾಗೆಲ್ಲ ನಮ್ಮ ಮನೇಲಿ ಕಲ್ಲು ಅಂದರೆ ಒಲೆಗೆ ಕಲ್ಲನ್ನ ಹಾಕ್ಬಿಟ್ಟು ಒಗ್ಗರಣೆ ಕೊಡ್ತಿದ್ರು. ಈಗ ಒಲೆ ಇಲ್ಲದಿರೋ ಕಾರಣ ಡೈರೆಕ್ಟಾಗಿ ಒಗ್ಗರಣೆ ಕೊಟ್ಟಿದ್ದೀನಿ. ಸಾಂಬಾರು ಮಾತ್ರ ತುಂಬಾ ಸಖತ್ತಾಗಿತ್ತು. ಮುದ್ದೆ ಹೊಟ್ಟೆಗಂತೂ ತುಂಬಾ ಚೆನ್ನಾಗಿತ್ತು. ನಿಮಗೂ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.